ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಭೂ ಸಾರಿಗೆ ಮಂತ್ರಿಯಾದ ನಮ್ಮನೇ ಜಿಲ್ಲೆದ ಆಸ್ಕರ್ ಫರ್ನಾಂಡಿಸ್ ಇರುತ್ತಾರೆ. ಭೂ ಸ್ವಾಧೀನ ಪ್ರಕ್ರಿಯೆ ಅಲ್ಪ ಅಲ್ಪ ಸಮಸ್ಯೆ ಉಂಡು ಬಣದು ಒಂದು ದಿನ ಎಂಕ್ಲೆ ದಿನಾಂಕ ಕೊರ್ದು ಬೀಸ್ ರೋಡ್ದು ಗುಂಡಿಯ ಮುಟ್ಟ ಅಲ್ಪ ಅಲ್ಪ ಪೋದು ಜತ್ತದು ಭೂಸ್ವಾಧೀನ ಏರಿಗೆ ಮಾತು ತೊಂದರೆ ಹಾಕೊಂಡು ಅಲ್ವ ಗುಡಿ ಗೋಪುರಗಳು ಓಲ್ ತೊಂದರೆ ಹಾಕೊಂಡು ಮಂದಿರ ಮಸೀದಿಗೆ ಓಲ್ ತೊಂದರೆ ಹಾಕೊಂಡು ಚರ್ಚಿಲೆಗೆ ಓಲ್ ತೊಂದರೆ ಹಾಕೊಂಡು ಆ ತೊಂದರೆ ಹಾಕೊಂಡು ಸರಿ ಮಲ್ತೊಂದು ಜನಕ್ಲೆಗೆ ವಿಶ್ವಾಸವನ್ನು ಪತ್ತೊಂದು ಈ ಕೆಲಸ ಪ್ರಾರಂಭ ಆಡ. ಅಂದ ಮಲ್ಲ company L and T company L and T company ಭಾರತದ ಮಾತ್ರ ಕಾಂಟ್ರಾಕ್ಟ್ ಮಾಡ್ಕೊಂಡು ಪ್ರಪಂಚದ ಮಾತಾ ದೇಶದ ಕಾಂಟ್ರಾಕ್ಟ್ ಮಾಡ್ಕೊಂಡು ಗುತ್ತಿಗೆದಾರ ಸಂಸ್ಥೆ ಎಲ್ ಎನ್ ಟಿ ಕಂಪನಿ. ನಿಖಲು ವಿದೇಶದ ವಾದೇಶ ಕೊಂಡ್ಲ L N T company office ಉಂಡು. ಪೊಕ್ಕಡೆ ಆಯಿ ಪಿರಪೋಪುಜಿ ಎಲ್ಲೆಲ್ಲ ಕಾರಣಗಾಯಿ ಪಿರಪೋಪುಜಿ ಆಂಡ ದಿಢೀರನೆ ಪಿರಪೋಯಿ ಪಿರಪೋನಾಗ ಸಂಸತ್ ಸದಸ್ಯರು ಒಂಜಿ ಸುಳ್ಳು ತೊಂದರೆ ಪೋದು ಸಾವಿರ ಸುಳ್ಳು ಬಂದ್ರೆ ಆರು ಪೋದುಲ್ಲ, ಸಾವಿರ ಸುಳ್ಳು ಬಂದ್ರೆ ಪೋದುಲ್ಲ. ಕಾಂಗ್ರೆಸ್ನವರ ಪಾದಯಾತ್ರೆ ಅಂತ ಅವರು ಸೋತಿದ್ದಾರೆ, ಅವರ ಕೊಬ್ಬು ಇಳಿಸ್ಲಿಕ್ಕೆ ಅವರು ಪಾದಯಾತ್ರೆ ಮಾಡ್ತಾರೆ ಅಂತ ನಿಖಿಲ್ ಬಹಳ ಗಂಭೀರವಾದ ತೆರೆಯೋನು ಅರ್ಥ ಮಾಡ್ಕೊಂಡು ಎಂಕ್ಲು ಕೊಬ್ಬು ಜಬ್ಬರೆ ಪಾದಯಾತ್ರೆ ಮಲ್ಪುಣಿಗೆ ಕೊಬ್ಬು ಇಳಿಸ್ಲಿಕ್ಕೆ ಪಾದಯಾತ್ರೆ ಮಾಡ್ ಕೊಬ್ಬು ಬೈದಿನ ಏರಿಗೆ ಪಂಡ ಈ ಸಂಸತ್ ಸದಸ್ಯರು ಕೊಬ್ಬು ಬೈದಿನ ತಂದೆ ಎಂಕ್ಲಿಗೆ ಮತ್ತೆ ಪಾಪದಕ್ಲಿಗೆ ಕೊಬ್ಬು ಹತ್ತು ಬಂದ ನಾನು ಈ ಸಂದರ್ಭ ಪಂಡ್ರ ಅಪೇಕ್ಷೆ ಉಂಟು. ಬೇರೆ ಧರ್ಮಗೂ ವಿಮಾನ ಪೋಯರೆ ಟಿಕೆಟ್ ತಿಕ್ಕೊಂಡು ಡೆಲ್ಲಿ ಉಂತಾರೆ.
ಇತಿಹಾಸವನ್ನು ನಾವು ನಮ್ಮ ಸ್ವಾತಂತ್ರ್ಯ ನಂತರದ ಆಡಳಿತಕ್ಕೆ ಬಂದಂತಹ ಆ ಅರವತ್ತು ವರ್ಷಗಳ ಕಾಂಗ್ರೆಸ್ ಪಕ್ಷದ ಆಡಳಿತಕ್ಕೆ ನಾವು ತಾಳೆ ಮಾಡಿ ನೋಡೋದಾದ್ರೆ ಇಂಥ ದಟ್ಟ ದಾರಿದ್ರ ಆಡಳಿತವನ್ನು ಯಾವುದೇ ಒಂದು ಸರ್ಕಾರ ನೀಡಿಲ್ಲ ಅಂತ ಹೇಳುವಂತಹ ಮಾತನ್ನು ನಾವೆಲ್ಲರೂ ನೋಡುತ್ತಾ ಇದ್ದೇವೆ. ನೋವಿನಿಂದ ಯಾವಾಗ ಒಂದು ಚುನಾವಣೆ ಬಂದಿಲ್ಲ, ಈ ಸರ್ಕಾರವನ್ನು ಜನತೆ ಯಾವಾಗ ಒದ್ದು ಓಡಿಸುವುದಿಲ್ಲ ಅಂತ ಹೇಳುವಂತಹ ಒಂದು ಎದುರು ನೋಡುತ್ತಿರುವಂತಹ ಚಿಹ್ನೆಗೆ ಇವತ್ತು ಚುನಾವಣೆ ಎದುರುಗೊಂಡು ಇನ್ನೊಂದು ಎರಡು ತಿಂಗಳಲ್ಲಿ ಬರುವಂತಹ ಸಮಯ ನಮಗೆ ಈಗಾಗಲೇ ಈ ಒಂದು ರಸ್ತೆಯ ಬಗ್ಗೆ ನಾವೊಂದು ಮಾತನ್ನು ಹೇಳಲೇಬೇಕಾಗ್ತದೆ. ಅಂದು ನಮ್ಮ ಹಿರಿಯ ನಾಯಕರಾದ ಆಸ್ಕರ್ ಫೆರ್ನಾಂಡಿಸ್ ರವರು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಜನತೆ ಯಶಸ್ವಿಯಾಗಿ ಆದಷ್ಟು ಬೇಗ ಮುಟ್ಟಬೇಕು ಅಂತ ಹೇಳುವಂತಹ ಒಂದು ಯೋಚನೆಯನ್ನು ಹಾಕಿ, ನಿಮ್ಗೆ ಗೊತ್ತಿದೆ ಯಾವ ರೀತಿಯಲ್ಲಿ ಆ ಶಿರಾಡಿ ಘಾಟಿಗೆ ಘಾಟಿಯಲ್ಲಿ ಆದಂತಹ ಆ ಕೆಲಸ ಕಾರ್ಯಗಳು.
ಮಲ್ತೇರು ಮೋನಕ್ಕ ಕೋಡೆ ಪಂಡೊಂತೇರು ಓಲ ಆಂಡಲ ಬೀಸಿ ರೋಡ್ಡು ಕೇರಳದಾಯ ಬತ್ತು ಬಡ ಬಡ ಪಾತೆರ್ನ ಕ್ಲಾಪೆಂಚ ಬುರುಂಡು ತುಲೆ ದಾಯೆ ಶಬ್ದ ಗುಂಜೆಲ್ಲ ಗೊತ್ತಿಜ್ಜಿ ಪಟ ಪಟ ಪಾತೇರುವೆ ಇಕ್ಕ ಕ್ಲಾಪ್ ಆಡ್ದೇರು. ಅಂಚನೆ ಮೋದಿಲ ಪೋಯರು ದೇಶ ದೇಶಡು ಪಾತೇರಿಯರು ಎದುರು ಕೊಲ್ದನಾಕ್ಲೆಗ್ ಅರ್ಥ ಆತುಜಿ ಆಂಡ ಭಾರಿ ಸ್ಪೀಡ್ ಪಾತೇರಿಯರಂದು ಕ್ಲಾಪ್ ಆಡ್ಯಾರ. ನಮ್ಮ ದೇಶದಾಕ್ಲೆಗೆ ಪೋಯಿನಕ್ಲೆಗೆ ಕೊಸಿಯೇ ಕೊಸಿ ಮೋದಿಲು ಪಾತೆರ್ನ ಭಾರಿ ಕ್ಲಾಪ್ ಬರೋಣ ಭಾರಿ ಜನ ಬರ್ಪುಣ. ಆಂಡ ಪಾಪ ಆ ಮೋದಿಯರ ಪೊದರದ ಒಟ್ಟು ನನರಡ್ಡ ಮೋದಿಯರು ಬತ್ತೇರು ಒರಿ ನೀರವ ಮೋದಿ ಆಯರು ಒಕ್ಕೊರಿ ಮುರ್ಕಾಯಿ ಮೋದಿ ಆಯರು. ದೇಶನೇ ಮುರ್ಕಾವನಂಚಿನ ಮೋದಿಲು ದಿನ ದಿನ ಹೆಚ್ಚಾಯರ ಶುರಾಯರು. ನಮ್ಮ ಇನಿ ದಾಯ ನಡತ ಎಂಕ್ಲೆಗ್ ದಾಲ ಕೊರ್ಲಿ ಕೇಂದ್ರ ಅತ್ತು ಒಂಜಿ ಭಾರಿ ಆಸೆ. ಸಾ ರಡ್ಡು ಸಾವಿರದ ಪದಿಮೂಜೆಟ್ ಗುಂಡೆ ಮುಟ್ಟ ಆಸ್ಕರ್ ಫರ್ನಾಂಡಿಸ್ನ ಒಟ್ಟಿಗೆ ಎಂಕುಲ್ಲ ತಿರುಗದ ಮಾತ ಪೋದು ಪೋದು ಅಕೇರಿಗೆ ಗುಂಡೆ ಅರ್ದು ಮಾರ್ನ ಅಲ್ಲಿ ಮುಟ್ಟ ಆ ಸುರಂಗ ಮಲ್ತದ ಈ ರಸ್ತೆನ ಅಗಲ ಮಲ್ಪ ಅಂದು ಪನ್ನಾಗ ನನ್ನ ವಿಮಾನ ಬೊಡ್ಚಿ ನಮ್ಮ ನಮ್ಮನೆ ಕಾರಡು ಮೂಜು ಗಂಟೆಡು ಬೆಂಗಳೂರಿಗೆ ಎತ್ತುವ ಅಂದು ಪಂಡದು ಭಾರಿ ಸಂತೋಷ ಹೊಡಿತ. ಜನಕಲಿಗೆ ತೋಜುಂಡು ಎಂಕ್ ಈ ಸರ್ತಿ ಅರ್ಥ ಆತುಂಡು. ದಾಯ ಪಂಡ ಏರು ಕೆಲಸ ಮಲ್ಪುಜಾರ ಆಗ ಜನ ಓಟು ಕೊರ್ಪೇರು, ಏರು ಕೆಲಸ ಮಲ್ಪೇರ ಆಯನ ಜನ ಬೆನ್ಪಾವೇರು. ಇತ್ತೆಲ್ಲ ರೈಗಳಡೆ ಜನ ಬರ್ಪೇರು, ಇತ್ತೆಲ್ಲ ಬೇಣ್ಣ ನಡೆ ಬರ್ಪೇರು, ಮೊಯ್ದಿನ ನಡೆ ಬರ್ಪೇರು, ಸಕೊಕ್ಕೆ ನಡೆ ಬರ್ಪೇರು, ಆಕಲು ಓಲ್ ಕೆಲಸ ಮಲ್ಪೇರು ಒಂಜಿ ಮಲ್ತು ಕೊರ್ಲೆ ಪನ್ಪೇರು. ಜನಕಲ ಕೇನೇರು ನಾಚಿಕೆಜ್ಜಿ ಕೊರ್ಪನಾಯ ಇತ್ತಣ ಗೆತನಾಯ ಏತು ಜನ ಲವ್ಲೇರು ಕುಲ್ಲಾರೆ ಮಾತ್ರ ಹಿಂದುತ್ವ ಬೋಡು ನಾಡೆ ಪೋಪೇರು. ಮೊಗಲೇ ನುಪ್ಪು ಕೊರ್ನಿ ಹಿಂದುತ್ವ ಅತ್ತೆ ಗೊತ್ತ ಪಡು. ಇಂದಿರಾ ಗಾಂಧಿ ದಾದೀನಿ ಈ ದೇಶಡು ಈತ ಜನ ಲಕ್ಕದುಂಟುದೇರು. ಇನಿ ನೈಂಟಿ ಫೋರ್ ಸಿ ಕೊರ್ನಿ ಹಿಂದುತ್ವ ಅತ್ತೆ. ಆ ಸಿದ್ದರಾಮಯ್ಯ ಇತ್ತನೆಟ್ ninety four C C C ತಿಕ್ಕಂಡು ಜನ ಪನ್ಪುಜೇರು. ಕೊರ್ನಾಗ ಕೊರ್ನ ನುಪ್ಪುನು ಮದಪಡ ಅಂದ ನಮ್ಮ ಹಿರಿಯಾಕ್ಲು ನಂಗೆ ಹಿಂದುತ್ವಡು ಬಂಡದ ಕೊರಿಯರು. ಅಣ್ಣ ನಮ್ಮ ಜನ ಹಿಂದುತ್ವ ಅಂದ ನೆನೆತೇರು, ಹಿಂದೂ ಸಂಸ್ಕೃತಿ ನೆನೆತಿಜೇರು. ಬಂದಲೆ ಇನಿ ರಮಾನಾಥ ಈಗ ವಿಮಾನಡು ಪೋಲಿ ಅತ್ತ ವೇದಿಕಡೆ ಇತ್ತನಾಕಲೆಗೆ ಈ ಮಾರ್ಗಡೆ ಪೋಡುಂದು ಇಜ್ಜಿ ಏರೋ ತೈಪೇರು ಏರನ್ನ ಪ್ರಾಣಹಾನಿ ಆಪುಂಡು.